ರೀ,
ಹ್ಮ್,
ಎಲ್ರಿಗೂ ಪತ್ರಿಕೆ ಕೊಡಕ್ ಹೋಗ್ತಾ ಇದ್ದೀರಾ? ಹೀಗ್ ಹರಿದೋಗಿರೋ ಶರ್ಟ್ನೇ ಹಾಕೊಂಡು ಹೋಗ್ತೀರಾ? ನೋಡ್ದವ್ರು ಏನ್ ಅನ್ಕೋತಾರೆ? ಮದ್ವೆ ಮಂಟಪಕ್ಕೂ ಹೀಗೆ ಬರ್ತೀರಾ? ತಗೊಳ್ಳಿ, ಇದನ್ನ ಹಾಕೊಂಡೋಗಿ.
ಮಗಳಿಗೋಸ್ಕರ ಹಾಕೋತೀನಿ. ಲಕ್ಷ್ಮಣ್ ರಾಯರು,
ಲಕ್ಷ್ಮಣ್ ರಾಯರು
ಗೋವಿಂದಪ್ಪನವರು
ಯಾರು?
ಎಲ್ಲರನ್ನೂ ಕರೀತಾ ಇದ್ದೀವಿ.
ತೀರ್ಥನ್ಗೆ ಹೇಳಾಯ್ತಾ ಬಾವ?
ಅವನನ್ನು ಯಾಕೆ ಕರಿಬೇಕು? ಅವನು ಮಗನೇ ಅಲ್ಲ ಅಂತ ತೀರ್ಮಾನ ಮಾಡಿದ್ಮೇಲೆ
ಆದ್ರೆ ಅಣ್ಣ ತಂಗಿ ಸಂಬಂಧ ಅಂತ ಒಂದು ಇದೆಯಲ್ಲ ಭಾವ.
ಅವನನ್ನ ಮದುವೆ ಕರೆಯೋ ಅವಶ್ಯಕತೆ ನನಗಂತೂ ಇಲ್ಲ.
ಹ್ಮ್,
ಈ ಊರಿನ ಕಲೆಕ್ಟರ್ ವಿಶ್ವನಾಥ್ ನನ್ನ ಶಿಷ್ಯ. ಅವನು ಈ ಮದುವೆಗೆ ಬರ್ತೀನಿ ಅಂತ ಹೇಳಿದಾನೆ. ಅದು ನನಗೆ ಗೌರವ.
ಹೊಟ್ಟೆಲ್ ಹುಟ್ಟಿದ ಮಗನೇ ಮನೆ ಮದುವೆಗೆ ಬರ್ಲಿಲ್ಲ ಅಂದ್ಮೇಲೆ ಕಂಡಕ್ಟರ್ ಬಂದ್ರು ಅಷ್ಟೇ, ಕಲೆಕ್ಟರ್ ಬಂದ್ರು ಅಷ್ಟೇ.
ರೀ, ತೀರ್ಥನ್ನ ಕರೀರಿ. ಇರೋಳೊಬ್ಳು ತಂಗಿ, ಅವಳು ಮದ್ವೆಗೆ ಅವನ್ನ ಕರೀಲಿಲ್ಲ ಅಂದ್ರೆ ತುಂಬಾ ನೊಂದ್ಕೋತಾನೆ. ದಯವಿಟ್ಟು ಕರೀರಿ, ನೀವು ಕೈ ಮುಗಿತೀನಿ.
ನಿಮಗೆಲ್ಲ ಅವನ ಬಗ್ಗೆ ಇಷ್ಟೊಂದಿದ್ರೆ ನೀವೇ ಹೋಗಿ ಅವನಿಗೆ ಎಲೆ ಅಡಿಕೆ ಕೊಟ್ಟು ಕರೀರಿ. ನನಗೇನಾಗಬೇಕು?
ನಾವೆಲ್ಲ ಕರೆದ್ರು ಬರ್ತಾನ? ತಂದೆ ಸ್ಥಾನದಲ್ಲಿರೋರು ನೀವು, ನೀವು ಕರೆದ್ರು ಬಂದೇ ಬರ್ತಾನೆ.
ನನ್ನ ಮದ್ವೆಗೆ ಅಣ್ಣ ನನ್ನ ಜೊತೆನೇ ಇರ್ಬೇಕಪ್ಪ. ಪ್ಲೀಸ್ ಅಣ್ಣನ್ ಕರೀರಿಯಪ್ಪ.
ಸರಿ ಸರಿ, ಕರಿತೀನಿ. ಆದರೆ ಅವನು ಇಲ್ಲಿಗೆ ಬರೋದು ಬೇಡ, ದೇವಸ್ಥಾನಕ್ಕೆ ಬರಲಿ.
ಹಬ್ಬ ಒಪ್ಕೊಂಡ್ರಲ್ಲ. ನಿನ್ ಮಾತ್ಗೆ ಅವನು ಇಲ್ಲ ಅನ್ನಲ್ಲ ಕಣಮ್ಮ, ಕರಿ. ತೀರ್ಥ, ನಿಮ್ಮ ಅಮ್ಮ ಬಂದಿದ್ದಾಳೆ ಕಣೋ.
ಏನಮ್ಮ,
ತೀರ್ಥ, ಯಾಕಪ್ಪ ಒಂಥರ ಇದೆಯಾ?
ನನಗೇನಾಗಿದೆ? ಚೆನ್ನಾಗೇ ಇದೀನಲ್ಲ. ಸೊಕ್ಕಾಗಿದ್ದಾಳೆ.
ಚೆನ್ನಾಗಿದ್ದಾಳಪ್ಪ. ನಿಮ್ಮಪ್ಪ ಆತ್ರದಲ್ಲಿ ಏನೋ ಮಾಡಿದ್ರು ಅಂತ ನೀನು ಹಂಗ್ ಮಾಡಿದ್ರೆ ಹೆಂಗಪ್ಪ? ನೀನು ಇನ್ನೂ ಚಿಕ್ಕವನು, ಸ್ವಲ್ಪ ಅನ್ಸರ್ಸ್ಕೊಂಡು ಹೋಗ್ಬಾರ್ದಾ?
ಹ್ಞೂ ಕಣೋ.
ಹೆತ್ಮಗ ಗುಂಡ್ಕಲ್ಲಂಗೆ ಇರ್ಬೇಕಾದ್ರೆ ಸತ್ತೋದಂತ ತಿಥಿ ಮಾಡಿರೋ ವ್ಯಕ್ತಿ ಹತ್ರ ಅನುಸರಿಸ್ಕೊಂಡು ಹೇಗೋಗೋದು ಹೇಳು? ಅವನ ಪ್ರಕಾರ ನಾ ಸತ್ತೋಗಿದ್ದೀನಿ, ಹಾಗೆ ಇರ್ಲಿ ಬಿಡು. ಎಲ್ಲಪ್ಪ ಕೊಡ.
ಲೇ ತೀರ್ಥ, ಹಂಗ ಒಂದೇ ಸತಿ ನೀನ್ ಬಿಟ್ಟಾಕ್ಬಿಡೋದಾಗಿದ್ದಿದ್ರೆ ನನ್ನ ಮಗನ್ ಕರೀರಿ, ನಾನು ಅವ್ನ ಮದುವೆ ಕರಿಬೇಕು ಅಂತ ನಿಮ್ಮಪ್ಪ ನಮ್ಮ ಕೈಲಿ ಹೇಳ್ ಕಳಿಸ್ತಾ ಇದ್ನಾ?
ನಾಳೆ ಅವನ್ನ ದೇವಸ್ಥಾನಕ್ಕೆ ಬರಕ್ ಹೇಳು, ನಾನೇ ಅವನ್ನ ಮದ್ವೆ ಕರೀತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವು ಬಂದಿದ್ದು.
ಹ್ಞೂ,
ನಿಜ ಕಣೋ?
ಪ್ರಮಾಣವಾಗ್ಲು ಕಣೋ. ನನ್ ಮಕ ಯಾಕೆ ದುರ್ಗುಟ್ಕೊಂಡು ನೋಡ್ತೀಯಾ?
ಹೌದಪ್ಪ.
ಬಾರೋ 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 ಬೋ. ಬಾವಾ, ತೀರ್ಥ ಬಂದಿದ್ದಾನೆ.
ರೀ, ಕರೀರಿ.
ನಾಳೆ ನಮ್ಮ ಮಗಳ ಮದುವೆ. ಬೆಳಿಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಗೆ ಮುಹೂರ್ತ. ಊರಿನ ಗಣ್ಯರೆಲ್ಲ ಬರ್ತಿದ್ದಾರೆ. ಡಿಸ್ಟ್ರಿಕ್ಟ್ ಕಲೆಕ್ಟರ್ ನನ್ನ ಶಿಷ್ಯ, ಅವನು ಬರ್ತೀನಿ ಅಂತ ಹೇಳಿದ್ದಾನೆ. ಅವರೆಲ್ಲ ಬಂದಾಗ ನೀನು ಬರಬೇಡ. ಆಮೇಲೆ ಬಂದು ಎರಡನೇ ಪಂಕ್ತಿಲೋ ಮೂರನೇ ಪಂಕ್ತಿಲೋ ಊಟ ಮಾಡ್ಕೊಂಡು ಹೋಗು.
ಭಾವ, ಇದೇನಿದು? ಮದ್ವೆ ಕರಿತೀನಿ ಅಂತ ಹೇಳ್ಬಿಟ್ಟು ಹಿಂಗ ಕರೆಯೋದು? ಮಗಳ ಮದುವೆಗೆ ಮಗನ್ ಕರೆಯೋ ಲಕ್ಷಣ ಇದೇನಾ?
ಈ ತರ ಅವನ್ನ ಕರೆದು ಅವಮಾನ ಮಾಡೋದಕ್ಕಿಂತ ಕರೀದೇನೆ ಇರ್ಬೋದಾಗಿತ್ತಲ್ಲ. ಅಯ್ಯೋ ದೇವ್ರೆ, ನನ್ನ ಮಗನಿಗೆ ಇಂಥ ಶೋಧನೆ ಬರ್ಬೇಕಿತ್ತ?
ಅನ್ನಪೂರ್ಣ, ನಾನು ನಾನು ಅವನಿಗೆ ಮದುವೆ ಕರೆಯೋಣ ಅಂತಾನೆ ಇಲ್ಲಿಗೆ ಬಂದಿದ್ದು. ಆದರೆ ಅವನ ಮುಖ ನೋಡಿದ ತಕ್ಷಣ ಅವನು ಮಾಡಿದ ಕೆಲಸಗಳು ಒಂದೋ ಎರಡೋ ಎಲ್ಲ ಕಣ್ಮುಂದೆ ಹಾದು ಹೋದಾಗೋಯ್ತು. ಇನ್ ಹೇಗೆ ಕರೀಲಿ?
ಸಾಕ್ ನಿಲ್ಲಿಸ್ರಿ. ನನ್ನ ಮಗ ರೋಷ ಇರೋನು. ಲೋ ತೀರ್ಥ, ನಿನ್ನ ಹೆತ್ತ ತಾಯಿ ಹೇಳ್ತಾ ಇದ್ದೀನಿ, ನೀನ್ ಈ ಮದ್ವೆಗೆ ಬರ್ಬೇಡ. ಒಂದು ವೇಳೆ ಬಂದ್ರೆ ಈ ಮನುಷ್ಯ ಎಲ್ರ ಮುಂದೆ ನಿನ್ಗೆ ಅವಮಾನ ಮಾಡ್ತಾರೆ. ಅವ್ರ ಹುಟ್ಟುಗುಣ ಸುಟ್ರು ಹೋಗಲ್ಲ, ಬ್ರಹ್ಮ ಬಂದ್ರು ಬದಲಾಯಿಸಕ್ಕಾಗಲ್ಲ. ಹೋಗೋ ತೀರ್ಥ, ಹೋಗೋ ಇಲ್ಲಿಂದ, ಹೋಗೋ ಹೋಗೋ, ಹೊರಟೋಗೋ.
ಅಣ್ಣ,
ಎರಡನೇ ಪಂಕ್ತಿಗೋ ನಾಲ್ಕನೇ ಪಂಕ್ತಿಗೋ ಕೂತ್ಕೊಂಡು ನೀನೇ ನೆಕ್ಕು. ನಿನ್ನಂತವನ್ ಮಗಳ ಮದುವೆಗೆ ಯಾವ ನನ್ನ ಮಗ ಬರ್ತಾನೆ? ಯಾವ ನಾನಂತೂ ಬರಕಿಲ್ಲ.
ತೀರ್ಥ,
ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ.
ಹಾಯ್.
ಹಾಯ್ ನಯನಾ.
ಏನು ನಿನ್ ಗಂಡನ್ ಮನೆಯವ್ರಿಗೆ ಚಿನ್ನ ಅಂದ್ರೆ ಇಷ್ಟೊಂದು ಆಸೆನಾ?
ಯಾಕೆ ಹಂಗೆ ಕೇಳ್ತೀಯಾ?
ಹ್ಮ್, ಮತ್ತಿನ್ನೇನು, ಜ್ಯುವೆಲರಿ ಶಾಪ್ ಅಡ್ವರ್ಟೈಸ್ಮೆಂಟ್ ಹಾಕೊಂಡಾಗ ಹಾಕೊಂಡಿದ್ಯಲ್ಲ ಅದಕ್ಕೆ.
ಏನೂ ಇಲ್ಲಪ್ಪ, ನಮ್ಮಪ್ಪ ನನ್ಗೆ ಅಂತ ಪ್ರೀತಿಯಿಂದ ಇದನ್ನೆಲ್ಲ ಮಾಡ್ಸಿರೋದು, ಅದಕ್ಕೆ ಹಾಕೊಂಡಿದ್ದೀನಿ ಗೊತ್ತಾ?
ಹ್ಮ್, ಓಹೋ, ನಿಮ್ಮ ಅಣ್ಣನು ನಿನ್ಗೆ ಪ್ರೀತಿಯಿಂದ ಕೊಡು ಅಂತ ಒಂದ್ ಕೊಟ್ಟಿದ್ದಾನೆ.
ಏನೇ ಅದು?
ನಿಮ್ಮ ಅಣ್ಣ ಇದನ್ ಕೊಡ್ಬೇಕಾದ್ರೆ ಇದು ಬರೀ ಒಡವೆ ಅಲ್ಲ, ನಿಮ್ಮ ಅಣ್ಣನ ಹೃದಯ ಅಂತ ಹೇಳು ಅಂದ್ರು. ಹ್ಮ್.
ಮಾವ, ಮದ್ವೆಗೆ ವಿ ಐ ಪಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದಿರ್ತಾರಲ್ಲ?
ಏನೋ ಎಲ್ಲ ಬಂದಿರ್ತಾರೆ.
ಹಾ, ಮಾಡಿರ್ತಾರೆ.
ಕರ್ಮ
ಹಲೋ
ಸರ್, ನಾನು ಕಲೆಕ್ಟರ್ ಪಿ ಎ ಮಾತಾಡ್ತಾ ಇದ್ದೀನಿ.
ಸಾಹೇಬ್ರು ಹೊರಟ್ರಾ?
ಸಾಹೇಬ್ರು ಮಾತಾಡ್ತಾರೆ, ಒಂದು ನಿಮಿಷ ಕೊಟ್ಟೆ.
ಸರ್ ನಮಸ್ಕಾರ.
ನಮಸ್ಕಾರ ವಿಶ್ವನಾಥ್, ಬರ್ತಿದ್ದೀರಲ್ಲ?
ಇಲ್ಲ ಸರ್, ನಾನು ಅರ್ಜೆಂಟು ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಸಿ ಎಂ ಅವ್ರ ಜೊತೆ, ತುಂಬಾ ಕೆಲಸ ಇತ್ತು. ಇನ್ನೊಂದ್ಸರಿ ಬಂದು ಮೀಟ್ ಮಾಡ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಮನೆಗೆ ಬಂದು ನಾನು ಗ್ರೀಟ್ ಮಾಡ್ತೀನಿ ಸರ್. ಓಕೆ. ಮುಹೂರ್ತ ಟೈಮ್ ಆಯ್ತು, ಮದುಮಗಳನ್ನ ಕರ್ಕೊಂಬನ್ನಿ.
ಇನ್ನೂ ಇಲ್ಲೇ ಇದ್ದೀರಾ? ಪುರೋಹಿತರು ಕರೀತಾ ಇದ್ದಾರೆ, ಬಾಮ್ಮ. ಇದೇನು ಒಡವೆಗಳನ್ನು ಹಾಕೊಂಡಿಲ್ಲ?
ಅಪ್ಪ, ನನಗೆ ನೀವು ಕೊಟ್ಟಿರೋ ಒಡವೆ ಬೇಡ, ನಮ್ಮಣ್ಣ ಕೊಟ್ಟಿರೋ ಈ ಚೇನೆ ಸಾಕಪ್ಪ.
ಇದೇನು ಏನೇನೋ ಮಾತಾಡ್ತಿದ್ದಾಳೆ, ಬೇಗ ಒಡವೆ ಹಾಕ್ಸಿ ಕರ್ಕೊಂಡ್ ಬಾ.
ನನ್ನ ಹಸೆ ಮನೆಗೆ ಬರೋದೇ ಹೀಗೆ. ನಿಮಗೆ ನಿಮ್ಮ ಮಗ ಬೇಡದೆ ಇರ್ಬೋದು, ಆದ್ರೆ ನನಗೆ ನಮ್ಮಣ್ಣ ಬೇಕಪ್ಪ.
ಪ್ರೀತಿಯಿಂದ ಬೆಳೆಸಿದ ತಂದೆಗಿಂತ ನಿನಗೆ ಆ ಅಯೋಗ್ಯನೇ ಬೇಕಾಯ್ತಾ? ಅವನಿಗೆ ಮರ್ಯಾದೆ ಕೊಡೋಕೆ ಹೋಗಿ ನನಗೆ ಅವಮಾನ ಮಾಡ್ತಿದ್ದೀಯ. ಇನ್ನು ನನಗೆ ಇಲ್ಲೇನು ಕೆಲಸ?
ರೀ, ಅವಳು ನಿಮ್ ಮಗಳ್ರಿ.
ಅವಳು ನನ್ನ ಮಗಳಲ್ಲ, ಆ ಅಯೋಗ್ಯನ ತಂಗಿ.
ರೀ ರೀ ನಿಂತ್ಕೊಳ್ರಿ ರೀ, ಯಾಕ್ರಿ ಹೀಗೆಲ್ಲ ಮಾಡ್ತಿದ್ದೀರಾ?
ನೋಡು, ಇದನ್ನೇ ದೊಡ್ಡದು ಮಾಡಬೇಡ, ಮದುವೆಗೆ ತೊಂದರೆ ಆಗ್ಬಾರ್ದು. ಒಬ್ಬ ತಂದೆಯಾಗಿ ಮಗಳಿಗೋಸ್ಕರ ಏನೇನು ಮಾಡಬೇಕು ಅದನ್ನೆಲ್ಲ ನಾನು ಮಾಡಿದ್ದೀನಿ, ದಯವಿಟ್ಟು ನಾನು ಬಿಟ್ಬಿಡು.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾ ಬಲಂ ಚಂದ್ರ ಬಲಂ ತದೇವ ವಿದ್ಯಾ ಬಲಂ ದೇವ ಬಲಂ ತದೇವ ಲಕ್ಷ್ಮಿ ಮಾಂಗಲ್ಯ ತಗೊಳ್ಳಿ. ಮಾಂಗಲ್ಯಂ ತಂತು ನಾನೇ ನಾಮ ತವ ಜೀವನ ಹೇತುನಾ ಕಂಠೇ ಬದ್ನಾನಿ ಸುಭಗೆ ತಂಜೀವ ಶರದಾಂ ಶತಂ ಮಾಂಗಲ್ಯ ಧಾರಣ ಸುಮುಹೂರ್ತ ತಿತ್ಯನು ಗೃಹ್ಣಂತು.
ಮಾವ ಮಾವ, ಇಷ್ಟೊತ್ತಿಗೆ ಮುಹೂರ್ತ ಆಗಿ ಸಕ್ಕುಗೆ ತಾಳಿ ಕಟ್ಬಿಟ್ಟಿರ್ತಾರಲ್ಲ.
ಗೊತ್ತಾಯ್ತಪ್ಪ. ಅಯ್ಯೋ, ಇನ್ ನನ್ ಕೈಲಿ ತಡ್ಕೊಳಕ್ ಆಗಲ್ಲಪ್ಪ. ನಮ್ಮನ್ನೆಲ್ಲ ಬಿಟ್ಟು ನೀನ್ ಹೆಂಗ್ ಮದುವೆ ಮಾಡ್ದೆ? ನಿನ್ಗೇನಾದ್ರೂ ಮನುಷ್ಯತ್ವ ಅನ್ನೋದೈತಾ? ನಿನ್ಗೇನಾದ್ರೂ ಹೃದಯ ಅನ್ನೋದೈತಾ ಅಂತ ನಿಮ್ಮ ಅಪ್ಪನ ಹಂಗಿಂಗೆಲ್ಲ ಕೊಡೋ ಹಂಚಿ ಮಾರಿ ಹಾಕ್ಬಿಟ್ಟು ಬರ್ತೀನಿ ಬಿಡಲೇ.
ಹೋಗೋದು ಹೋಗ್ತಿದ್ದೆ, ಸಕ್ಕು ಕೇಳಿದೆ ಅಂತ ಹೇಳು.
ಹಾ
ಸಕ್ಕುಗ್ ನಾನು
ಆ ಶಕು, ಅಯ್ಯೋ ಮುತ್ತೈಸ್ತಾನೆ ಶಾಶ್ವತವಾಗಿರ್ಲಿ ಕಣವ.
ಮಾವ,
ನನ್ನ ಕಣ್ಣೇ ನಂಗೆ ನಂಬಕ್ಕಾಗ್ತಾ ಇಲ್ಲ. ಬನ್ನಿ ಬನ್ನಿ ಬನ್ನಿ. ತೀರ್ಥ, ಯಾರು ಬಂದವ್ರು ನೋಡು.
ಅಣ್ಣ,
ಶಕುನಿ,
ಅಣ್ಣ,
ಏಯ್ ನೀನೇನೆ? ಛೇ, ಅಲ್ಲ, ಮದ್ವೆ ಮಂಟಪ ಬಿಟ್ಟು ನೀವಿಲ್
ಅಣ್ಣ, ನಮ್ಗೆ ನಿನ್ನ ಆಶೀರ್ವಾದ ತುಂಬಾ ಮುಖ್ಯ ಅಣ್ಣ.
ಅದ್ಯಾವಾಗ್ಲೂ ನಿನ್ ಜೊತೆಲೇ ಇರುತ್ತಮ್ಮ. ನಿನ್ನ ಮದ್ವೆ ನೋಡಕ್ಕೆಲ್ಲ ಅವಕಾಶ ಸಿಗಲ್ವೋ ಅಂತ ಒದ್ದಾಡ್ತಾ ಇದ್ದೆ ನಾನು. ನೋಡಿದ್ನಲ್ಲ, ಒಡವೆನೇ ಹಾಕಿಲ್ಲ. ಏನ ಬೆಂಕಿ ಕಣ್ ಮನುಷ್ಯ, ಅದು ಕೊಟ್ಟಿಲ್ಲ ನಿನ್ಗೆ?
ಕೊಟ್ಟಿದ್ರು, ನಾನು ಅದನ್ನೆಲ್ಲ ಬಿಚ್ಚಿಟ್ಟು ನೀನ್ ಕೊಟ್ಟಿರೋ ಸರನ್ ಮಾತ್ರ ಹಾಕೊಂಡ್ ಬಂದಿದ್ದೀನಿ.
ನಾನ್ ಕೊಟ್ನ?
ಹಾ, ನಯನಾ ಕೈಲಿ ಕೊಟ್ ಕಳ್ಸಿದ್ಯಲ್ಲ.
ಒಳ್ಳೆ ಹುಡುಗ ಸಿಕ್ಕಿದ ನಿನ್ನ ಗಂಡನಾಗಿ ಏನು ಸುಖವಾಗಿ ಚೆನ್ನಾಗಿ ನೋಡ್ಕೊಬೇಕು ಅವ್ರನ್ನ.
ಹ್ಮ್,
ಹಾಗಂತ ಅಣ್ಣನ್ ಮರ್ತ್ಬಿಡ್ಬೇಡ.
ಮತ್ತೆ ಅದೇ ಮಾತಾಡ್ಬೇಡ ನೀನು. ಹ್ಮ್,
ತಗೋ, ನಿನ್ ಕೈಯಾರ ಕೊಡು.
ಕೊಡಿ, ತಗೊಳ್ಳಿ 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 ತಗೊಳ್ಳಿ. ಇದು ನಿನ್
ನನ್ಗೆ
ನಾವು ಹೊರಡ್ತೀವಿ, ಮಂಟಪದಲ್ಲೆಲ್ಲ ಕಾಯ್ತಾ ಇರ್ತಾರೆ.
ಹೊರಡ್ ಬನ್ನಿ. ಏ ಬರ, ಬಿಟ್ಟು ಬರ, ಹೊಡಿ ಹೊಡಿ ಬಿಟ್ಟು
ಬರ್ತೀನಣ್ಣ,
ಆಯ್ತಾಯ್ತಾಯ್ತು,
ಬರ.
ಬರ್ತೀನಿ.
ಅಮ್ಮವ ನೀವು ಹೋಗಿ, ಕೋತಿಗಳು ನನ್ನ ಮಕ್ಕಳು.
ಹಾ.
ಆ ಚೈನ್ ನೀನ್ ಕೊಟ್ಟು ನಾನ್ ಕೊಟ್ಟಿದ್ದು ಅಂತ ಹೇಳಿ ಯಾಕೆ?
ಅದು ಅದು ನಾಳೆ ನಿಮ್ ತಂಗಿ ಅಣ್ಣ ನನ್ ಮದ್ವೆಗೆ ಏನ್ ಮಾಡ್ದೆ ಅಂತ ಕೇಳ್ಬಾರ್ದಲ್ವಾ, ಅದಕ್ಕೆ ಕೊಟ್ಟೆ.
ಅವತ್ ನೀವು ನನಗೇನ್ ಬೇಕು ಅಂತ ಕೇಳಲ್ವಾ ಅಂತ ಕೇಳಿದ್ರಿ, ಇವತ್ತು ಕೇಳ್ತಾ ಇದ್ದೀನಿ. ಏನ್ ಬೇಕು ನಿಮ್ಗೆ?
ನಾನು ಏನ್ ಕೇಳಿದ್ರು ಕೊಡ್ತೀರಾ? ನನಗೆ ನೀವ್ ಬೇಕು, ನೀವ್ ಕಟ್ಟೋ ತಾಳಿ ಬೇಕು.
ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಇಷ್ಟು ದಿವಸ ನಿಮ್ಮ ಮಾತಿಗೆಲ್ಲ ನಾನು ತಲೆ ಬಗ್ಗಿಸ್ಕೊಂಡು ಯಾಕೆ ನಿಂತಿದ್ದೆ ಗೊತ್ತಾ? ನನ್ನ ಮಗಳಿಗೊಂದು ಒಳ್ಳೆ ಜೀವನ ಸಿಗ್ಲಿ ಅಂತ. ಯಾವತ್ತು ನನ್ನ ಕಣ್ಣು ಮುಂದೆ ನೀವು ನನ್ನ ಮಗನ್ ತಿಥಿ ಮಾಡಿದ್ರು ಆವತ್ತೇ ನಾನು ಸತ್ತೋದೆ ರೀ. ನೀವು ಲೆಕ್ಕದಲ್ಲಿ ಮೇಧಾವಿಗಳೇ ಇರ್ಬೋದು, ಆದ್ರೆ ಯಾವುದೇ ಕಡೆಯಿಂದ ಕೂಡಿ ಕಳೆದು ಗುಣಿಸಿ ಭಾಗಿಸಿದ್ರು ಜೀವನ ಅನ್ನೋ ಲೆಕ್ಕದಲ್ಲಿ ನೀವು ಸೊನ್ನೆ. ಇವತ್ತಿಗೆ ಈ ಮನೆ ಋಣ ಮುಗೀತು. ಇಲ್ಲಿಂದ ಒಂದ್ ಒಂಚೂರು ಧೂಳು ಕೂಡ ನಾನು ತಗೊಂಡು ಹೋಗ್ತಾ ಇಲ್ಲ. ಯೋಚನೆ ಮಾಡ್ಬೇಡಿ.